Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಸೂಪರ್ ಹಿಟ್ ಆಗಿರುವಂತಹ ಒಂದು ಹೋಮ್ ಮೇಡ್ನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು, ಆಲ್ರೆಡಿ ನೀವು ತಮ್ನೆಲ್ಲ ನೋಡಿರ್ತೀರ ಅಲ್ವಾ? ತಮ್ನೆಲ್ಲ ನೋಡಿದ್ಮೇಲೆ ಅದು ಯಾವೊಂದು ವಿಷಯ, ಯಾವೊಂದು ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ಅಕ್ಕಿ ಅಕ್ಕಿನ ನಾವು ನಮ್ಮ ಅಡುಗೆ ಮನೆಯಲ್ಲಿ ನಮ್ಮ ಹೆಣ್ಮಕ್ಳು ಈ ಕೆಲವೊಂದು ತಪ್ಪುಗಳನ್ನ ಮಾಡ್ಕೊಳ್ಳೋದ್ರಿಂದನೇ ನಮಗೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲಿ ನಿಲ್ಲಲ್ಲ, ಹಣ ಸ್ಥಿರವಾಗಿ ಇರಲ್ಲ ಅಂತಲೇ ನಾವು ಹೇಳ್ಬೋದು. ಆದರೆ ನಮ್ಮ ಹೆಣ್ಮಕ್ಳು ಇಂಥ ವಿಷಯದ ಬಗ್ಗೆ ಎಲ್ಲ ಸ್ವಲ್ಪ ತಿಳ್ಕೊಂಡು ಗಮನ ಹರಿಸ್ಕೊಂಡು ಇಂಥ ಸಣ್ಣ ಪುಟ್ಟ ಕೆಲಸಗಳಲ್ಲಿ ನಾವು ನಮ್ಮ ಮೇನಾಗಿ ನಮ್ಮ ಅಡುಗೆ ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸಗಳಲ್ಲಿ ನಾವು ಬದಲಾವಣೆಗಳನ್ನ ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರ ಸ್ಥಿರವಾಗಿ ನಿಲ್ತಾರೆ ಮತ್ತು ಹಣವೂ ಸಹ ಸ್ಥಿರವಾಗಿ ನಿಲ್ಲುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಅಂದರೆ ಅಡುಗೆ ಮನೆಯಲ್ಲಿ ನಾವು ಅಕ್ಕಿ ಡಬ್ಬನ ಯಾವುದೇದೋ ದಿಕ್ಕಲ್ಲಿ ಮತ್ತು ಯಾವುದೇದೋ ಮೂಲೆಯಲ್ಲಿ ಇಟ್ಬಿಟ್ಟಿರ್ತೀವಿ. ಅಕ್ಕಿ ಮೂಟೆ ಆಗಿರ್ಬೋದು, ಇಲ್ಲ ಅಕ್ಕಿ ಡಬ್ಬನ ಆಗಿದ್ರು ಆಗಿರ್ಬೋದು, ಯಾವುದೇದೋ ಕಡೆ ಇಟ್ಬಿಟ್ಟಿರ್ತೀವಿ. ಎಲ್ಲಿ ಎಲ್ಲಿ ಜಾಸ್ತಿ ಪ್ಲೇಸ್ ಪ್ಲೇಸ್ ಇರುತ್ತೆ ಅಲ್ಲೇ ಇಟ್ಬಿಟ್ಟಿರ್ತೀವಿ ಅಲ್ವಾ? ಆದರೆ ನಮ್ಮ ಹೆಣ್ಮಕ್ಳು ಮಾಡುವಂಥ ತಪ್ಪು ಅದೇನೆ. ನಾವು ಅಕ್ಕಿನ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ನಾವು ಅಕ್ಕಿನ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಂತಂದಮೇಲೆ ನಾವು ಅದನ್ನು ನಾವು ಅಡುಗೆ ಮನೆಯಲ್ಲಿ ಯಾವ್ಯಾವ ದಿಕ್ಕಿನಲ್ಲಿ ಇಟ್ಕೊಂಡ್ರೆ ನಮಗೆ ಶುಭ ಫಲಗಳು ದೊರೆಯುತ್ತದೆ, ಹಣ ಸ್ಥಿರವಾಗಿ ನಿಲ್ಲುತ್ತೆ, ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೇಲಿ ನಿಂತ್ಕೋತಾರೆ ಅಂತ ಅನ್ನೋದನ್ನ ನಾನು ನಮ್ಮ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವು ಯಾರಾದರೂ ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂತಂದರೆ ಇದು ಒಂದು ಪ್ರತಿಯೊಂದು ಕುಟುಂಬಕ್ಕೂ ಪ್ರತಿಯೊಂದು ಫ್ಯಾಮಿಲಿಗೂ ಸಹ ಇದು ಒಂದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಾನಿಲ್ಲಿ ನಿಮಗೆ ಅಕ್ಕಿನ ನಾನು ನಿಮಗೆ ಅಕ್ಕಿ ಮೂಟೆ ಆಗಿರ್ಬೋದು, ಇಲ್ಲ ಅಕ್ಕಿನ ನಾವು ಒಂದು ಬಾಕ್ಸ್ಗೆ ಹಾಕಿ ಅಡುಗೆ ಮನೇಲಿ ಇಟ್ಕೊಂಡಿರ್ತೀವಲ್ವ, ಈ ಅಕ್ಕಿನ ನಾವು ಈ ಅಕ್ಕಿಯಿಂದ ನಮಗೆ ಎಷ್ಟು ಉಪಯೋಗ ಇದೆ ಗೊತ್ತಾ? ಸ್ವಲ್ಪ ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ತಿಳ್ಕೊಂಡು ನಾವು ಈ ರೀತಿ ಬದಲಾವಣೆಗಳನ್ನ ಮಾಡ್ಕೊಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಹಣದ ರೂಪದಲ್ಲಿ ಸ್ಥಿರವಾಗಿ ನಿಲ್ತಾರೆ. ಇದಕ್ಕೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟು ಅಂತಲೂ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಇದನ್ನು ನಾನು ಆಲ್ರೆಡಿ ಮಾಡಿದ್ದೀನಿ, ಮಾಡಿರೋ ಹೊತ್ತಿಗೆ ನನಗೆ ನಾನು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ. ಹಾಗಾಗಿ ನಾನು ನಿಮಗೆ ಅಂತಲೇ ಈ ಒಂದು ಅಕ್ಕಿಯ ಒಂದು ವಿಷಯನ ನಾನು ನಿಮಗೆ ತಗೊಂಡು, ಅಂದರೆ ಟಾಪಿಕ್ನ ತಗೊಂಡು ನಾನು ನಿಮಗೆ ವೀಡಿಯೋ ಮಾಡಾಕ್ತಾಯಿದ್ದೀನಿ. ನೋಡಿ, ಈ ಅಕ್ಕಿನ ನಾವು ಅಡುಗೆ ಮನೆಯಲ್ಲಿ ನಾವು ಸ್ಥೀ ಯಾವುದೇದೋ ಮೂಲೆಯಲ್ಲಿ ಇಡಕ್ಕೆ ಇಡಕ್ಕೆ ಹೋಗಬಾರ್ದು. ಈ ಅಕ್ಕಿನ ನಾವು ಯಾವ ಮೂಲೆಯಲ್ಲಿ ಇಟ್ಟರೆ ನಮಗೆ ಲಕ್ಷ್ಮೀ ಮಾತೆ ಮಾ ಸಾರಿ ಲಕ್ಷ್ಮೀ ಮಾತೆ ಸ್ಥಿರವಾಗಿ ನಿಲ್ತಾರೆ, ಇಲ್ಲ ಹಣ ಸ್ಥಿರವಾಗಿ ನಮ್ಮ ಮನೇಲಿ ಇರುತ್ತೆ ಅಂತ ಅನ್ನೋದಾದರೆ, ನಾವು ಈಗ ಸಾಮಾನ್ಯವಾಗಿ ನೋಡೋದಾದರೆ ನಮ್ಮ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳು ಅಂತಲ್ಲ, ಸುಮಾರು ಜನ ಅಡುಗೆ ಮನೆಯಲ್ಲಿ ತೊಂಬತ್ತರಷ್ಟು ಜನ ಈ ತಪ್ಪನ್ನ ಮಾಡ್ತಾರೆ. ಅಂದರೆ ನಮಗೆ ಗೊತ್ತಿರಲ್ಲ, ಹಾಗಾಗಿ ತೊಂಬತ್ತು ಭಾಗದಷ್ಟು ಜನ ಈ ತಪ್ಪನ್ನ ಮಾಡ್ತೀವಿ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ನಾವು ಈ ಅಕ್ಕಿ ಮೂಟೆ ಆಗಿರ್ಬೋದು, ಇಲ್ಲ ಅಕ್ಕಿನ ಒಂದು ಬಾಕ್ಸ್ಗೆ ಹಾಕಿ ನಾವು ಇಟ್ಕೊಂಡಿರ್ತೀವಲ್ಲ, ಅದನ್ನು ನಾವು ಯಾವ ದಿಕ್ಕಿನಲ್ಲಿ ಇಡಬೇಕು ಗೊತ್ತಾ? ಕೇಳಿ ಸಾಮಾನ್ಯವಾಗಿ ನೋಡೋದಾದರೆ ಈ ಅಕ್ಕಿ ಮೂಟೆ ಮತ್ತು ಅಕ್ಕಿ ಡಬ್ಬನ ನೈಋತ್ಯ ಭಾಗದಲ್ಲೇ, ಅಡುಗೆ ಮನೆಯಲ್ಲಿ ನೈಋತ್ಯ ಭಾಗದಲ್ಲೇ ಇಟ್ಟಿರ್ತಾರೆ. ನೈಋತ್ಯ ಭಾಗದಲ್ಲಿ ಅಡುಗೆ ಅಂದರೆ ಈ ಅಕ್ಕಿ ಮೂಟೆನ ಇಡಬೇಕು. ಆದರೆ ನೈಋತ್ಯ ಭಾಗದಲ್ಲಿ ಅಕ್ಕಿ ಅಕ್ಕಿ ಮೂಟೆನ ಇಡಬಾರ್ದು ಫ್ರೆಂಡ್ಸ್. ಅದೇ ನಾವು ಮಾಡುವಂಥ ಮೊದಲನೇ ತಪ್ಪು ಅಂತಲೇ ನಾವು ಹೇಳ್ಬೋದು. ನೈಋತ್ಯ ಮೂಲೆಯಲ್ಲಿ ಅಂದರೆ ನಮ್ಮ ಅಡುಗೆ ಮನೆಯ ನೈಋತ್ಯ ಭಾಗದಲ್ಲಿ ಅಂದರೆ ನೈಋತ್ಯ ದಿಕ್ಕಿನಲ್ಲಿ ನಾವು ತೂಕದ ವಸ್ತುವನ್ನು ಇಡಬೇಕು. ಆದರೆ ನಾವು ಅಕ್ಕಿ ಮೂಟೆನ ತೂಕದ ವಸ್ತು ಅಂತ ಹೇಳಿ ನಾವು ನೈಋತ್ಯ ದಿಕ್ಕಿನಲ್ಲಿ ನಾವು ಈ ಅಡಿ ಅಕ್ಕಿ ಮೂಟೆನ ಇಟ್ಬಿಡ್ತೀವಿ. ಆದರೆ ಮೇನ್ ಏನು ಪಾಯಿಂಟ್ ಅಂತ ಅಂದರೆ ಫ್ರೆಂಡ್ಸ್, ಇಲ್ಲಿ ಅಕ್ಕಿ ಮೂಟೆ ಅದು ಖಾಲಿ ಪ್ರ ನಾವು ಪ್ರತಿದಿನ ಅನ್ನ ಅನ್ನ ಮಾಡ್ಕೊಳ್ಳೋಕ್ಕೆ ಪ್ರತಿದಿನ ಅಕ್ಕಿನ ನಾವು ಯೂಸ್ ಮಾಡ್ತಾನೆ ಇರ್ತೀವಲ್ವ, ಆ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಅದು ಖಾಲಿ ಆಗ್ತಾ ಇರುತ್ತಲ್ವ. ಹೌದು, ನಾವು ನೈಋತ್ಯ ದಿಕ್ಕಿನಲ್ಲಿ ಖಾಲಿ ಆಗದೆ ಇರುವಂತಹ ಒಂದು ತೂಕದ ವಸ್ತುನ ಇಡಬೇಕು. ಆದರೆ ಅಕ್ಕಿ ಮೂಟೆನ ನಾವು ಇಡಬಾರ್ದು. ಈ ಅಕ್ಕಿ ಮೂಟೆನ ನಾವು ಇಡೋದ್ರಿಂದನೇ ಅದನ್ನು ಪ್ರತಿನಿತ್ಯ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಅದು ಖಾಲಿ ಆಗ್ತಾ ಇರುತ್ತಲ್ವ. ಹಾಗಾಗಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲಿ ಸ್ಥಿರವಾಗಿ ನಿಲ್ಲಲ್ಲ, ನಮಗೆ ದಾರಿದ್ರ್ಯತನ ಅನ್ನೋದು ಬರುತ್ತೆ, ಹಣ ಸ್ಥಿರವಾಗಿ ಇರಲ್ಲ, ನಮಗೆ ಕಷ್ಟದ ಮೇಲೆ ಕಷ್ಟ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ನೋಡಿ. ಹಾಗಾದರೆ ಈ ಅಕ್ಕಿನ ಇನ್ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ನೀವು ಕೇಳೋದಾದರೆ, ನಮ್ಮ ಅಡುಗೆ ಮನೆಯಲ್ಲಿರುವಂತಹ ಆಗ್ನೇಯ ದಿಕ್ಕಿನಲ್ಲಿ ನಾವು ಈ ಅಕ್ಕಿ ಮೂಟೆ ಇಲ್ಲಾಂದರೆ ಅಕ್ಕಿಯ ಡಬ್ಬವನ್ನು ಇಡಬೇಕಾಗುತ್ತೆ. ಯಾಕೆ ಗೊತ್ತಾ? ಅಕ್ಕಿಯ ಮೂಟೆ ಮತ್ತು ಅಕ್ಕಿಯ ಡಬ್ಬವನ್ನು ನಾವು ಆಗ್ನೇಯ ಮೂಲೆಯಲ್ಲಿ ಇಡೋದ್ರಿಂದ ನಮಗೆ ತುಂಬ ತುಂಬಾ ಶುಭ ಕಾರ್ಯಗಳು ನಡೆಯುತ್ತೆ ಅಂತ ನಾವು ಹೇಳ್ಬೋದು. ಆಗ್ನೇಯ ದಿಕ್ಕಿನಲ್ಲಿ ನಾವು ಈ ಅಕ್ಕಿ ಮೂಟೆ ಮತ್ತು ಅಕ್ಕಿ ಡಬ್ಬನ ಇಡೋದ್ರಿಂದ ಅಲ್ಲಿ ಆಗ್ನೇಯ ಮೂಲೆಯಲ್ಲಿ ಆಗ್ ಅಗ್ನಿಯ ಸ್ಥಾನ, ಆಗ್ನೇಯ ಮೂಲೆನ ನಾವು ಅಗ್ನಿಯ ಸ್ಥಾನ ಅಂತ ನಾವು ಪರಿಗಣಿಸ್ತೀವಿ. ಹಾಗಾಗಿ ಆಗ್ನೇಯ ಮೂಲೆಯಲ್ಲಿ ನಾವು ಅಕ್ಕಿಯ ಮೂಟೆ ಇಲ್ಲ ಅಂದರೆ ಅಕ್ಕಿಯ ಬಾಕ್ಸ್ನ ನಾವು ಇಡೋದ್ರಿಂದ ನಮ್ಮ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ನಿಲ್ತಾರೆ. ಮತ್ತು ನಮ್ಮಲ್ಲಿ ಹಣ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಅಂದರೆ ಸ್ಥಿರವಾಗಿ ನಿಲ್ಲುತ್ತೆ. ಅನಾವಶ್ಯಕವಾಗಿ ಖರ್ಚಾಗ್ತಾ ಇರುತ್ತೆ ನೋಡಿ, ಅದೆಲ್ಲ ನಮ್ಮ ಕೈಲೇ ಉಳಿಯುತ್ತೆ. ಮತ್ತು ಹಣ ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ವೇಸ್ಟ್ ಆಗ್ತಾ ಇರುತ್ತೆ ಅಲ್ವಾ. ಈಗ ನಾವು ದುಡ್ಕೊಂಡು ಬಂದಂತಹ ಅಮೌಂಟು ನಮ್ಮ ಕೈಯಲ್ಲೇ ಇರಲ್ಲ, ಸುಮ್ಮನೆ ನೀರಿನಂತೆ ಖರ್ಚಾಗ್ತಾ ಇರುತ್ತೆ ನೋಡಿ. ಅದೆಲ್ಲವೂ ಸಹ ಕಡಿಮೆಯಾಗಿ ಆದಷ್ಟು ಹಣ ನಮ್ಮ ಕೈಯಲ್ಲಿ ಉಳಿಯೋಕ್ಕೆ ಇದು ತುಂಬ ತುಂಬಾ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಸ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಲ್ವಾ ನೋಡಿ, ಅಕ್ಕಿನ ಮಾತೆ ಮಹಾಲಕ್ಷ್ಮಿಗೆ ನಾವು ಹೋಲಿಸ್ತೀವಿ ಅಂತಂದರೆ ನಾವು ಅಕ್ಕಿ ಮೂಟೆ ಆಗಿರ್ಬೋದು, ಇಲ್ಲ ಒಂದು ಅಕ್ಕಿನ ಒಂದು ಬಾಕ್ಸ್ಗಾಗಿ ಇಟ್ಕೊಂಡಿರೋಂಥದ್ದೇ ಆಗಿರ್ಬೋದು, ಅಡುಗೆ ಮನೆಯಲ್ಲಿ ನಾವು ಎಲ್ಲೆಲ್ಲೋ ಹಾಕ್ಬಿಡೋಕ್ಕಾಗುತ್ತಾ, ಎಲ್ಲೆಲ್ಲೋ ಇಟ್ಬಿಡೋಕ್ಕಾಗುತ್ತಾ? ಹೌದು ಫ್ರೆಂಡ್ಸ್, ನೈಋತ್ಯ ಭಾಗದಲ್ಲಿ ತೂಕದ ವಸ್ತು ಇಡಬೇಕು, ಆದರೆ ಅಕ್ಕಿ ಮೂಟೆನಲ್ಲ. ಸಾಮಾನ್ಯವಾಗಿ ಎಲ್ಲರೂ ಏನು ಅನ್ಕೋತೀವಿ ಗೊತ್ತಾ, ತೂಕದ ವಸ್ತು ನೈಋತ್ಯದಲ್ಲಿ ಅಂದರೆ ಅಡುಗೆ ಮನೆಯ ನೈಋತ್ಯದಲ್ಲಿ ತೂಕದ ವಸ್ತು ಇಡಬೇಕು, ಆದರೆ ಅಕ್ಕಿನೂ ತೂಕ ಅಂತಾನೆ ಅಂತ ಅಂದ್ಕೊಂಡು ಅಕ್ಕಿ ಮೂಟೆನ ಇಟ್ಬಿಡ್ತೀವಿ. ಆದರೆ ಪ್ರತಿನಿತ್ಯ ನಾವು ಯೂಸ್ ಮಾಡ್ತಾ ಇರ್ತೀವಿ ಅಂತ ಅಂದಾಗ ಅದು ಖಾಲಿ ಆಗದೆ ಇರುತ್ತಾ? ಖಾಲಿ ಆಗ್ತಾ ಇರುತ್ತೆ. ಹಾಗಾಗಿ ನಾವು ತೂಕದ ವಸ್ತು ಖಾಲಿ ಆಗದೇ ಇರುವಂತಹ ತೂಕದ ವಸ್ತು ಇಡಬೇಕು ಹೊರತು ಖಾಲಿ ಆಗ್ತಾ ಇರುವಂಥ ತೂಕದ ವಸ್ತುನ ಇಡಬಾರ್ದು. ಹೌದು, ಆಗ್ನೇಯ ಮೂಲೆಯಲ್ಲಿ ನಾವು ಅಕ್ಕಿಯ ಮೂಟೆನ ನಾವು ಇಲ್ಲಾಂದ್ರೆ ಅಕ್ಕಿಯ ಬಾಕ್ಸ್ನ ನಾವು ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದು ಸೇರ್ತಾರೆ, ಹಣ ಸ್ಥಿರವಾಗಿ ನಿಲ್ಲುತ್ತೆ, ಹಣ ನೀರಿನಂತೆ ಖರ್ಚಾಗುವಂಥದ್ದು ತಡೆಗಟ್ಟುತ್ತೆ, ಮತ್ತು ಹಣ ಸುಮ್ಮ ಸುಮ್ಮನೆ ವೇಸ್ಟ್ ಆಗ್ತಾ ಇರುತ್ತೆ ನೋಡಿ, ಅಂಥದ್ದೆಲ್ಲವೂ ಸಹ ಕ್ಲಿಯರ್ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಆ ಫ್ರೆಂಡ್ಸ್ ಫ್ರೆಂಡ್ಸ್ ಈ ಅಕ್ಕಿ ಮೂಟೆ ಇಲ್ಲ ಅಂತಾರೆ ಅಕ್ಕಿ ಡಬ್ಬನ ನಾವು ಪೂರ್ವ ದಿಕ್ಕಿನಲ್ಲಿರುವಂತಹ ಆಗ್ನೇಯ ಮೂಲೆಯಲ್ಲಿ ನಾವು ಈ ಅಕ್ಕಿ ಡಬ್ಬನ ಇಟ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಆದಷ್ಟು ಒಂದು ಒಳ್ಳೊಳ್ಳೆಯ ಶುಭ ಕಾರ್ಯಗಳು ನಡೆಯುತ್ತೆ. ಮತ್ತು ಆ ಮಾತೆ ಮಹಾಲಕ್ಷ್ಮಿ ಮನೆಗೆ ಬಂದು ನೆಲೆಸ್ತಾರೆ. ಮತ್ತು ಸಂಕಷ್ಟಗಳು, ಹಣದ ಸಂಕಷ್ಟಗಳಿರುತ್ತೆ ನೋಡಿ, ಅದ್ಯಾವುದು ಸಹ ಹಣದ ಸಂಕಷ್ಟಗಳೆಲ್ಲ ಕಡಿಮೆ ಆಗುತ್ತೆ. ನಾವು ಒಂದು ನೆಮ್ಮದಿಯಾದಂತಹ ಬದುಕನ್ನ ಕಟ್ಕೊಳ್ಳೋಕ್ಕೆ ತುಂಬ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಅಕ್ಕಿ ಡಬ್ಬನ ನಾವು ನಮ್ಮ ಅಡುಗೆ ಮನೆಯಲ್ಲಿರುವಂತಹ ಪೂರ್ವ ಆಗ್ನೇಯ ಭಾಗದಲ್ಲಿ ಇಟ್ಕೊಂಡು ನಾವು ಇದನ್ನ ಪ್ರತಿನಿತ್ಯ ನಾವು ಬಳಸೋದ್ರಿಂದ ಮಾತೆ ಮಹಾಲಕ್ಷ್ಮಿ ಬಂದು ನಮ್ಮ ಮನೆಗೆ ನೆಲೆಸ್ತಾರೆ. ಹಣ ನೀರಿನಂತೆ ಖರ್ಚಾಗೋದು ಸಹ ಕಡಿಮೆ ಆಗುತ್ತೆ, ಹಣ ಸ್ಥಿರವಾಗಿ ನಿಲ್ಲುತ್ತೆ. ಮತ್ತು ಸುಮ್ಮ ಸುಮ್ಮನೆ ವೇಸ್ಟಾಗಿ ಎಲ್ಲ ಖರ್ಚಾಗ್ತಾ ಇರುತ್ತೆ ನೋಡಿ, ಕೈಗೆ ಬಂದಂತಹ ದುಡ್ಡು ಆದಷ್ಟು ಖರ್ಚು ಕಡಿಮೆಯಾಗಿ ಕೈಯಲ್ಲೇ ಹಣ ಉಳಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಸಾಮಾನ್ಯವಾಗಿ ನಮ್ಮ ಹೆಣ್ಣು ಮಕ್ಕಳು ಅಂದರೆ ನಮ್ಮ ಗೃಹಿಣಿಯರು ಮತ್ತು ನಮ್ಮ ಹೆಣ್ಮಕ್ಳು ಸಾಮಾನ್ಯವಾಗಿ ಎಲ್ಲ ಮನೆಗಳಲ್ಲೂ ಪೂರ್ವದ ಕಡೆಗೇ ನಾವು ಅಡುಗೆ ಮನೆಯನ್ನು ನಿರ್ಮಾಣ ಮಾಡಿರ್ತೀವಿ ಅಲ್ವಾ? ಪೂರ್ವದ ಕಡೆಗೆ ಅಡುಗೆ ಮನೆ ನಿರ್ಮಾಣ ಮಾಡಿರ್ತೀವಿ ಅಂತ ಹೇಳಿದ್ಮೇಲೆ ನಾವು ನಮ್ಮ ಹೆಣ್ಣು ಮಕ್ಕಳು ಆದಷ್ಟು ಆಗ್ನೇಯ ಮತ್ತು ಅಂದರೆ ಪೂರ್ವದ ಆಗ್ನೇಯ ಮತ್ತು ವಾಯುವ್ಯದ ದಿಕ್ಕಿಗೆ ನಾವು ಹೆಣ್ಮಕ್ಳು ನಿಂತ್ಕೊಂಡು ಅಡುಗೆ ಮಾಡಬೇಕಾಗುತ್ತೆ. ಅಂದರೆ ನಮ್ಮ ನಾವು ಪಶ್ಚಿಮ ದಿಕ್ಕಿಗೆ ನಿಂತ್ಕೊಂಡು ನಮ್ಮ ಮುಖ ಪೂರ್ವನ ನೋಡ್ತಾ ಇರಬೇಕು. ಆ ರೀತಿ ನಾವು ನಿಂತ್ಕೊಂಡು ಅಡುಗೆನ ಮಾಡ್ಕೊಳ್ಳೋದ್ರಿಂದ ಮಾಡೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ನಾವು ಹೇಳ್ಬೋದು. ಈಗ ಸಾಮಾನ್ಯವಾಗಿ ನಾವು ನೋಡೋದಾದರೆ ನಮ್ಮ ಅಡುಗೆ ಮನೆಯಲ್ಲಿ ನಮ್ಮ ಗ್ಯಾಸ್ನ ನಾವು ವಾಯುವ್ಯ ದಿಕ್ಕಿನಲ್ಲಿ ಇಟ್ಕೊಂಡಿರ್ತೀವಿ ಅಲ್ವಾ?
ವಾಯುವ್ಯ ದಿಕ್ಕಿನಲ್ಲಿ ಇಟ್ಕೊಂಡು ನಾವು ಗ್ಯಾಸ್ನ ಅದರ ಪಕ್ಕದಲ್ಲೇ ಸಿಂಕ್ ಇರುತ್ತೆ, ಅಂದರೆ ಆಗ್ನೇಯ ದಿಕ್ಕಿನಲ್ಲಿ ಇಟ್ಕೊಂಡಿರ್ತಾರೆ. ವಾಯುವ್ಯ ದಿಕ್ಕಿನಲ್ಲಿ ಗ್ಯಾಸ್ ಇಟ್ಕೊಂಡು ಆಗ್ನೇಯ ದಿಕ್ಕಿನಲ್ಲಿ ಸಿಂಕ್ನ ಇಟ್ಕೊಳ್ಳೋದ್ರಿಂದನೇ ನಮ್ಮ ನಮಗೆ ಧನ ತುಂಬ ನಷ್ಟ ಆಗುತ್ತೆ. ಆಮೇಲೆ ಮನೇಲಿ ಏಳಿಗೆ ಅನ್ನೋದಾಗಲ್ಲ, ಅಭಿವೃದ್ಧಿ ಕಾಣಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ನಾವು ಗ್ಯಾಸ್ನ ಯಾವ ದಿಕ್ಕಿಗೆ ಇಟ್ಕೋಬೇಕು, ಸಿಂಕ್ನ ಯಾವ ದಿಕ್ಕಿಗೆ ನಾವು ಅಂದರೆ ನಿರ್ಮಾಣ ಮಾಡಿಕೊಂಡು ನಾವು ಯೂಸ್ ಮಾಡಬೇಕು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಆಗ್ನೇಯ ದಿಕ್ಕಿನಲ್ಲಿ ನಾವು ಸಿಂಕ್ನ ಇಟ್ಕೊಳ್ಳೋದ್ರಿಂದ ನಮಗೆ ತುಂಬ ತುಂಬಾ ನಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನಮಗೆ ಹಣ ನೀರಿನಂತೆ ಖರ್ಚಾಗುತ್ತೆ, ಮತ್ತು ನಮ್ಮ ನಾವು ಎಷ್ಟೇ ಸಂಪಾದನೆ ಮಾಡ್ಕೊಂಡು ಬಂದ್ರೂ ಸಹ ಹಣ ಕೈಯಲ್ಲಿ ನಿಲ್ಲಲ್ಲ, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರ ಸ್ಥಿರವಾಗಿ ನಿಲ್ಲಲ್ಲ, ಮತ್ತು ಹಣ ನಮ್ಮ ಮನೇಲಿ ಸ್ಥಿರವಾಗಿ ನಿಲ್ಲಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಸಿಂಕ್ನ ಯಾವ ಕಡೆಗೆ ಮಾಡ್ಕೋಬೇಕು ಅಂತ ಅನ್ನೋದಾದರೆ, ನಮ್ಮ ಗ್ಯಾಸ್ ಸ್ಟವ್ ಇರುತ್ತಲ್ವ, ಅದ್ರ ಪಕ್ಕದಲ್ಲಿ ನಾವು ಸಿಲ್ ಸಿಂಕ್ನ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಅಂದರೆ ವಾಯುವ್ಯ ದಿಕ್ಕಿನಲ್ಲಿ ಆ ಕಡೆ ಸೈಡ್ ಇದ್ದು ಆಗ್ನೇಯ ದಿಕ್ಕಿನಲ್ಲಿ ಈ ಕಡೆ ಸೈಡ್ ಇದ್ದರೆ, ಸಿಂಕ್ ಈ ಕಡೆ ಸೈಡ್, ವಾಯುವ್ಯ ದಿಕ್ಕಿನಲ್ಲಿ ಗ್ಯಾಸ್ ಆ ಕಡೆ ಇದ್ದು ಸಿಂಕು ಈಶಾನ್ಯ ದಿಕ್ಕು ಅಂದರೆ ಆಗ್ನೇಯ ದಿಕ್ಕಿನಲ್ಲಿ ಈ ಕಡೆ ಸೈಡ್ ಇದ್ದರೆ ಖಂಡಿತ ನಮಗೆ ತುಂಬ ಒಳ್ಳೆಯದೇ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಗ್ಯಾಸ್ ಸ್ಟವ್ ಪಕ್ಕದಲ್ಲೇ ನಾವು ಸಿಂಕ್ನ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಇದರಿಂದ ತುಂಬ ತುಂಬಾ ನಷ್ಟ ಉಂಟಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಇದರಿಂದ ಹಣ ಹಣ ಸಾಕಷ್ಟು ನಷ್ಟ ಆಗುತ್ತೆ, ಮತ್ತು ಖರ್ಚು ಜಾಸ್ತಿ ಆಗುತ್ತೆ, ಅನವಶ್ಯಕವಾಗಿ ಖರ್ಚುಗಳಾಗುತ್ತೆ. ಮತ್ತು ಸಾಮಾನ್ಯವಾಗಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದಾಗ ನಮ್ಮ ಮನೆಯಲ್ಲಿರುವಂತಹ ಅಡುಗೆ ಮನೆಯಲ್ಲಿರುವಂತಹ ಸಿಂಕಲ್ಲಿ ನಾವು ಯಾವ ಒಂದು ಪಾತ್ರೆಗಳನ್ನು ಸಹ ನಾವು ಇಟ್ಟಿರಬಾರ್ದು, ಅಲ್ಲಲ್ಲೇ ವಾಶ್ ಆಗಬೇಕು. ಮೇನ್ ಪಾಯಿಂಟಾಗಿ ನಾವು ಸಿಂಕಲ್ಲಿ ನಾವು ಎಂಜಿಲ್ ತಟ್ಟೆಗಳನ್ನ ತೊಳಿಲೇಬಾರ್ದು ಅಂತಲೇ ನಮ್ಮ ವಾಶ ವಾಸ್ತು ಪ್ರಕಾರದಲ್ಲಿ ಹೇಳಿದ್ದೆ. ಆದರೆ ಸಾಮಾನ್ಯವಾಗಿ ಈಗ ನಮ್ಮ ಹೆಣ್ಮಕ್ಳು ಎಲ್ಲ ಬ್ಯುಸಿ ಲೈಫ್ನ ಲೀಡ್ ಮಾಡ್ತಾ ಇರೋದ್ರಿಂದ ನಮಗೆ ಏನಾಗ್ಬಿಟ್ಟಿದೆ ಅಂತಂದರೆ, ಸಿಂಕಲ್ಲೇ ಪಾತ್ರೆಗಳನ್ನ ತೊಳ್ಕೊಳ್ಳುವ ಅಂತ ಇದು ಬಂದಿರೋದ್ರಿಂದ ನಾವು ಸಿಂಕಲ್ಲೇ ಪಾತ್ರೆಗಳನ್ನ ವಾಶ್ ಮಾಡ್ಕೋತೀವಿ. ಆದರೆ ನಾವು ಅಡುಗೆ ಮನೆಯಲ್ಲಿ ಗ್ಯಾಸ್ನಲ್ಲಿ ಉಪಯೋಗಿಸಿರುವಂತಹ ಒಂದು ಪಾತ್ರೆಗಳನ್ನ ಮಾತ್ರ ನಾವು ಸಿಂಕಲ್ಲಿ ತೊಳ್ಕೊಬೇಕು, ಆದರೆ ಎಂಜಿಲ್ ತಟ್ಟೆಗಳನ್ನ ತೊಳಿಬಾರ್ದು. ಆದರೂ ಈಗಿನ ಇದರಲ್ಲಿ ಎಂಜಿಲ್ ತಟ್ಟೆನ ತೊಳೆದ್ರೂ ಸಹ ಹೇಗಾಗುತ್ತೆ ಅಂದರೆ, ಸಿಂಕ್ನಲ್ಲಿ ನೀವು ತಿಂದಿದಂತಹ ಎಂಜಿಲ್ ತಟ್ಟೆನ ನೀವು ಹಾಗೆ ಇಡೋಕೆ ಹೋಗಬಾರ್ದು, ಅಲ್ಲೇ ವಾಶ್ ಮಾಡಿ ತೆಗೆದು ನೀವು ಎತ್ತಿಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲಿ ಸ್ಥಿರವಾಗಿ ನಿಲ್ತಾರೆ ಅಂತಲೂ ಹೇಳ್ಬೋದು. ಜೊತೆಗೆ ಹಣ ಸುಮ್ಮ ಸುಮ್ಮನೆ ಖರ್ಚಾಗೋದು ತಡೆಯುತ್ತೆ, ಮತ್ತು ಕೈಯಲ್ಲಿ ದುಡಿದಂಥ ಹಣ ಎಲ್ಲ ನಿಲ್ಲುತ್ತೆ. ನಮ್ಮ ಹಣ ಮನೆಯಲ್ಲಿ ಶಾಶ್ವತವಾಗಿ ಸ್ಥಿರವಾಗಿ ನಿಲ್ಲೋದಕ್ಕೆ ಇದು ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹೌದು, ನಮ್ಮ ಹೆಣ್ಣು ಮಕ್ಕಳು ಇಂಥ ಕೆಲವು ವಿಷಯಗಳ ಬಗ್ಗೆ ನಾವು ತಿಳ್ಕೊಂಡು ಗಮನ ವಹಿಸ್ಕೊಂಡು ಇದೆಲ್ಲ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಒಂದು ಅಡುಗೆ ಮನೆಯಲ್ಲಿ ನಾವು ಅಕ್ಕಿ ಡಬ್ಬ ಮತ್ತು ಅಕ್ಕಿ ಮೂಟೆನ ನಾವು ಆದಷ್ಟು ನಾವು ನೈಋತ್ಯ ಭಾಗದಲ್ಲಿ ಇಟ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಸಾಮ್ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನಿಲ್ತಾರೆ. ಹಣದ ಖರ್ಚು, ಸಂಕಷ್ಟಗಳು, ತೊಂದರೆಗಳು ಎಲ್ಲ ಕಡಿಮೆಯಾಗಿ ಹಣ ನಮ್ಮಲ್ಲಿ ಸ್ಥಿರವಾಗಿ ನಿಲ್ಲುತ್ತೆ ಅಂತಲೂ ಸಹ ನಾವು ಹೇಳ್ಬೋದು.
ಹಾಂ ಫ್ರೆಂಡ್ಸ್, ಆಗ್ನೇಯ, ನೈಋತ್ಯ ಮತ್ತು ಈಶಾನ್ಯದಲ್ಲಿ ಸಾಮಾನ್ಯವಾಗಿ ಸಿಂಕು ಇರಲೇಬಾರ್ದು. ಈ ಸಿಂಕುನ ನಾವು ಸಾಮಾನ್ಯವಾಗಿ ಈ ಮೂರು ದಿಕ್ಕಲ್ಲಿ ಇಡ್ ಇಡಿಸ್ಲೇಬಾರ್ದು. ಈ ಮೂರದಲ್ಲಿ ಮೂರು ದಿಕ್ಕಿನಲ್ಲಿ ಇಡಿಸ್ದಾಗ್ಲೇ ನಮಗೆ ಹಣದ ಸಂಕಷ್ಟಗಳು, ದಾರಿದ್ರ್ಯಗಳು ಮತ್ತು ಲಕ್ಷ್ಮೀ ಮಾತೆ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲಲ್ಲ, ಹಣ ನಿಲ್ಲಲ್ಲ, ಖರ್ಚುಗಳು ಜಾಸ್ತಿ ಆಗೋದು, ಇಂಥ ಎಲ್ಲ ಸಮಸ್ಯೆಗಳು ಕಾಡುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದು, ನಾವು ಸಿಂಕು ಮತ್ತು ಅಂದರೆ ನಮ್ಮ ಅಡುಗೆ ಮನೆಯಲ್ಲಿರುವಂತಹ ಸಿಂಕು ಮತ್ತು ಅಕ್ಕಿ ಡಬ್ಬ ವಿಷಯದಲ್ಲಿ ನಾವು ಈ ರೀತಿ ತಪ್ಪನ್ನ ಮಾಡಲಿಲ್ಲ ಅಂತಂದರೆ ನಮ್ಮ ಮನೆಯಲ್ಲಿ ಖಂಡಿತ ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ನಿಲ್ತಾರೆ. ಮತ್ತು ಅಕ್ಕಿ ಡಬ್ಬನ ನಾವು ಆದಷ್ಟು ಆಗ್ನೇಯ ದಿಕ್ಕಿನಲ್ಲೇ ಇಟ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಸಂಕಷ್ಟಗಳೆಲ್ಲ ಬಗೆಹರಿಯುತ್ತೆ, ನಮ್ಮ ಮನೆಗೆ ಏಳಿಗೆ ಹೊಂದುತ್ತೆ, ಸಂಕಷ್ಟಗಳು ಬಗೆಹರಿದು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಮಗೆ ಸಂಪಾದನೆ ಮಾಡಿದಂತಹ ಹಣವೆಲ್ಲವೂ ಸಹ ಕೈಯಲ್ಲಿ ಉಳಿಯುತ್ತೆ. ಮತ್ತು ದಿನದಿಂದ ದಿನಕ್ಕೆ ಮನೆ ಅಭಿವೃದ್ಧಿ ಹೊಂದುತ್ತೆ, ದಿನದಿಂದ ದಿನಕ್ಕೆ ಏಳಿಗೆ ಹೊಂದುತ್ತೆ. ಆಮೇಲೆ ಹಣದ ಖರ್ಚು ಕಡಿಮೆಯಾಗಿ ಹಣ ಸಂಪೂರ್ಣವಾಗಿ ನಮ್ಮ ಕೈನೇ ಸೇರುತ್ತೆ, ನಮ್ಮ ಕೈಯಲ್ಲೇ ನಿಲ್ಲುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಈ ರೀತಿ ಎಲ್ಲ ಆದಾಗ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದಾಗ ಅವ್ರು ಸ್ಥಿರವಾಗಿ ನಿಲ್ಲೇ ಇರ್ತಾರಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಮಾತೆ ಇದನ್ನೆಲ್ಲ ನಾವು ಗಮನ ಇಟ್ಟು ನಮ್ಮ ಹೆಣ್ಮಕ್ಳು ಸ್ವಲ್ಪ ಇದನ್ನೆಲ್ಲ ತಿಳ್ಕೊಂಡು ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನಿಲ್ತಾರೆ. ಅವರು ಬಂದು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನಿಲ್ತಾರೆ ಅಂತ ಅಂದಮೇಲೆ ನಮಗೆ ಹಣದ ಸ ಕಷ್ಟಗಳು ಬರುತ್ತಾ, ಇಲ್ಲ ಸಮಸ್ಯೆಗಳು ಬರುತ್ತಾ? ಯಾವುದು ಬರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೊಳ್ಳೋದು ತುಂಬ ತುಂಬಾ ಕಷ್ಟ. ಆದರೆ ಅವರು ಒಂದು ಸಲ ನಾವು ಅವ್ರನ್ನ ಒಲಿಸ್ಕೊಬಿಟ್ರೆ ನಮಗೆ ಯಾವ ಒಂದು ಕಷ್ಟನೂ ಇಲ್ದೇ, ಯಾವ ಒಂದು ಸಮಸ್ಯೆಗಳು ಇಲ್ದೇ ನಾವು ಒಂದು ಸುಂದರವಾದ ಬದುಕನ್ನು ಸಹ ನಾವು ಸುಂದರವಾದಂತಹ ಬದುಕನ್ನು ನಾವು ಇದು ಮಾಡ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ಇಂಥ ಒಳ್ಳೆ ವಿಡಿಯೋ ಅಲ್ವಾ? ಆದಷ್ಟು ನಮ್ಮ ಹೆಣ್ಣು ಮಕ್ಕಳು ಅಡುಗೆ ಮನೆಯಲ್ಲಿ ಕೆಲವೊಂದು ತಪ್ಪುಗಳನ್ನ ಮಾಡ್ದೇ ನಾವು ಕೆಲವೊಂದು ವಿಷಯಗಳನ್ನ ನಾವು ಗಮನ ಇಟ್ಟು ತಿಳ್ಕೊಂಡು ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾರೆ. ಮತ್ತು ಆದಷ್ಟು ಈ ಸಂಕಷ್ಟಗಳಿಂದ ಎಲ್ಲ ನಾವು ಮುಕ್ತರಾಗಿ ಮೇನಾಗಿ ಈ ಅಂದರೆ ಈ ದಾರಿದ್ರ್ಯ ದೋಷಗಳನ್ನೆಲ್ಲ ನಾವು ಕಳ್ಕೊಂಡು ಒಂದು ನೆಮ್ಮದಿಯಾದಂತಹ ಜೀವನನ ನಾವು ಮಾಡ್ಬೋದು ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡು ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಇರಲಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆದಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಹೇಳಿದ್ರೆ, ನೀವೆಲ್ಲ ನನ್ನ ಫ್ಯಾಮಿಲಿ ಅಂತ ಹೇಳಿದ್ಮೇಲೆ ಆದಷ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀನಿ ಎಂಟು ತನಕ ನೋಡಿ. ಮತ್ತು ನಾನು ಹಾಕುವಂತಹ ಪ್ರತಿಯೊಂದು ವೀಡಿಯೋಸ್ಗಳನ್ನ ನೀವು ಯೂಸ್ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ಇದನ್ನ ಅಳ ಅಳವಡಿಸ್ ಅಳ ಅಂದರೆ ಅಳವಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ನಾವು ಒಬ್ಬರೇ ಬದುಕಿದ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿರಲಿ ಅಲ್ವಾ? ಚೆನ್ನಾಗಿರ್ಬೇಕಾದ್ರೆ ನಾವೇನು ಮಾಡ್ಬೇಕು ಹೇಳಿ? ಆದಷ್ಟು ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಈ ಒಂದು ವೀಡಿಯೋಸ್ಗಳನ್ನೆಲ್ಲ ನಾವು ಶೇರ್ ಮಾಡೋದ್ರಿಂದ ಅವರು ಸಹ ಕೆಲವೊಂದು ಬದಲಾವಣೆಗಳನ್ನ ಮಾಡಿಕೊಂಡು ಅವರು ಒಂದು ನೆಮ್ಮದಿಯಾದಂತಹ ಜೀವನನ ಅವರು ನಡೆಸ್ತಾರಲ್ವ. ಹಾಗಾಗಿ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆಗಿರುವಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.